ಈ ದಿನ ದಿನಾಂಕ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸೇರಿದಂತೆ ಆ, ಹೊಸಪೇಟೆ ನಗರದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯನ್ನ ಆ, ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಆರೋಗ್ಯ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆ, ಸೇರಿದಂತೆ ಇವರೆಲ್ಲರ ಸಹಯೋಗದೊಂದಿಗೆ ಆ, ಸುಮಾರು ನಲವತ್ತೆಂಟು ಆ, ಕಾಲೇಜುಗಳಲ್ಲಿ ಆ, ರಾ- ಜಿಲ್ಲಾದ್ಯಂತ ಆ, ಈ ಕಾರ್ಯಕ್ರಮನ ಹಮ್ಮಿಕೊಂಡು ಅದರ ಜೊತೆಗೆ ಆ, ಸಾಕಷ್ಟು ಕಡೆ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳು ಕೂಡ ಇವತ್ತು ಬೆಳಗ್ಗೆಯಿಂದ ನಾವು ಹಮ್ಮಿಕೊಳ್ಳುವಂತ ಕೆಲಸ ಮಾಡಿದ್ದೇವೆ. ಆ, ಮಾದಕ ವಸ್ತುಗಳಿಗೆ ಆ, ಸಂಬಂಧಪಟ್ಟಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೇಗೆ ಕಾಲೇಜು ಮಟ್ಟದಲ್ಲಿ ಅವರಿಗೆ ಆ, ಒಂದು ದುಷ್ಪರಿಣಾಮಗಳನ್ನ ಬೀರುವಂತದ್ರ ಬಗ್ಗೆ ಕೂಡ ನಾವೀಗಾಗಲೇ ಎಲ್ಲ ಕಾಲೇಜುಗಳಿಗೆ ಆ, ತಿಳುವಳಿಕೆ ನೀಡುವಂತಹ ಒಂದು ಕಾರ್ಯಕ್ರಮನ ಆ, ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆ, ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಇದರೊಳಗೆ ಶಿಕ್ಷಕರು ಮತ್ತು ಇತರೆ ಎಲ್ಲ ಇಲಾಖೆಯವರ ಸಹಯೋಗ ನಮಗೆ ಸಿಕ್ಕಿದೆ. ಸೊ ಈ ಕಾರ್ಯಕ್ರಮನ ಹೀಗೆ ಇದೇ ರೀತಿ ಮುಂದುವರಿಸ್ಕೊಂತ ಆ, ಯಶಸ್ವಿಗೊಳಿಸ್ತೀವಿ.
ಇಂದು ನಮ್ಮ ಕಾಲೇಜಿನಲ್ಲಿ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ತಡೆಗಟ್ಟುವಿಕೆ ಹಾಗೂ ಆ, ಸೇವನೆಯನ್ನು ತಡೆಗಟ್ಟುವಿಕೆ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೆವು. ಇದು ಪೊಲೀಸ್ ಇಲಾಖೆಯ ವರಿಷ್ಠ ಅಧಿಕಾರಿಗಳಾದ ಆ, Haribabu sir, I P S, S P ಅವರು ಮತ್ತು ಹಾಗೂ ಚಿತ್ತವಾಡಗಿ ಪೊಲೀಸ್ ಠಾಣೆಯ ಎಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಅಶ್ವಥ್ ನಾರಾಯಣ ಅವರು ನಮ್ಮೊಂದಿಗೆ ಬಂದಿದ್ದರು. ನಮ್ಮ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾದಕ ವಸ್ತುಗಳ ಸೇವನೆ ತಡೆಗಟ್ಟುವಿಕೆ ಹಾಗೂ ಸಾಗಾಣಿಕೆ ತಡೆಗಟ್ಟುವ ಬಗ್ಗೆ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ನಮ್ಮ ಕಾಲೇಜಿನಲ್ಲಿ ಮೂರು ಸಾವಿರದ ಅರವತ್ತೆರಡು ವಿದ್ಯಾರ್ಥಿಗಳಿದ್ದು, ಅವರಿಗೆಲ್ಲ ಒಂದು ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಿದ್ದಕ್ಕೆ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳ ಹರಿಬಾಬು ಅವರಿಗೆ ಹಾಗೂ ಅಶ್ವಥ್ ನಾರಾಯಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡುತ್ತೇನೆ. ಇಂದು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಸಾಗಾಣಿಕೆ ತಡೆಗಟ್ಟುವ ದಿಕ್ಕಿನಲ್ಲಿ ಪ್ರಪಂಚ ಜಾಗತಿಕವಾಗಿ ಎಲ್ಲ ದೇಶಗಳು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿವೆ. ಈ ವಿದ್ಯಾಸಂಸ್ಥೆಗಳು ವಿದ್ಯೆಯನ್ನು ನೀಡುವ ಕೇಂದ್ರಗಳಾಗಬೇಕು. ಇಲ್ಲಿ ಬರುವ ವಿದ್ಯಾರ್ಥಿಗಳು ಮುಂದೆ ಒಳ್ಳೆಯ ನಾಗರಿಕರಾಗಬೇಕು. ಆ, ಅದು ಬಿಟ್ಟು ಈ ಮಾದಕ ವಸ್ತುಗಳನ್ನು ಮನೋರಂಜನೆಗಾಗಿ ಸೇವಿಸುತ್ತಾ ಮುಂದೆ ಅದಕ್ಕೆ ದಾಸರಾಗಿ, ವ್ಯಸನಿಗಳಾಗಿ ಮತ್ತು ಕ್ರೈಮ್ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುತ್ತಾ ಇರೋದು ಭಾಳ ವಿಷಾದನೀಯ. ಇದನ್ನು ತಡೆಗಟ್ಟುವಲ್ಲಿ ಪಾಲಕರಾದ ನಾವು ಹಾಗೂ ಶಿಕ್ಷಕರಾದ ನಾವು ಆ, ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ಮಾಡಬೇಕು. ಅವರಿಗೆಲ್ಲ ಮನವೊಲಿಸಿ ಇಂಥ ದುಶ್ಚಟಗಳಿಂದ ದೂರವಿರಲು ಸಹಕರಿಸಿ ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಅತ್ಯುತ್ತಮ ಕಾರ್ಯವನ್ನು.
ನಮ್ಮ ಕಾಲೇಜಿನನ್ನು ಆಯ್ಕೆ ಮಾಡಿ ಮಾಡಿಕೊಂಡಿರೋದಕ್ಕೆ ನನಗೆ ತುಂಬ ಹರ್ಷವೆನಿಸುತ್ತದೆ.
ನಾವು ಒಂದು ಕಾಲೇಜಿಗೆ ಬರ್ತೀವಿ ಅಂದ್ರೆ ನಮ್ಮ ಸ್ನೇಹಿತ ಬಳಗ ಹೆಂಗಿರುತ್ತೆ ಅದ್ರಲಿಂತನೇ ಇದೆಲ್ಲ ಆಗುತ್ತೆ. ಸೊ ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಷ್ಟು ಪ್ಯೂರ್ ಆಗಿರ್ಬೇಕು ಅದ್ರ ಬಗ್ಗೆ ಕೂಡ ಹೇಳಿದ್ರು. ನಾವು ಒಬ್ಬ ವ್ಯಕ್ತಿ ಕೆಡ್ತನ, ನಾವು ಸ್ಕೂಲ್ಸು ಶಾಲೆಗಳಿಗೆ ಎದಕ್ ಬರ್ತೀವಿ ಕಾಲೇಜಸ್ಗೆ ಅಂತಂದ್ರೆ ನಾವಿಲ್ಲಿ ವಿದ್ಯಾಭ್ಯಾಸ ಮಾಡಕ್ ಅಷ್ಟೇ ಬರ್ತೀವಿ ಹೊರತು ಅದ್ರಲ್ಲಿಂತ ಹಿಡಿದು ನಾವು ಕೆಟ್ಟ ಚಟಗಳಿಗೆ ಆ ಕೆಟ್ಟ ಚಟಗಳಿಗೆ ಹೋಗೊಡ್ಬಾರ್ದು ಅಂತಾನೆ ಹೇಳಿದ್ರು. ಮತ್ತೆ ಇದು ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಕೂಡ ಅವ್ರು ಹೆಂಗ್ ಅದನ್ನ ವಿರೋಧಿ ಮಾಡಿದ್ರು, ಕೆಲವೊಂದ್ ಕೇಸ್ಗಳನ್ನ ಹೆಂಗ್ ಸಾಲ್ವ್ ಮಾಡಿದ್ರು ಕೂಡ ಹೇಳಿದ್ರು. ನಾವ್ ನಮ್ ಜೊತೆಗಿರೋರು ಕೆಟ್ಟವರ ಒಳ್ಳೆಯವರ ಅಂತ ಹೇಳಿ ನಾವ್ ಅದ್ರ ಮೇಲೆನೆ ತಿಳ್ಕೊಬೋದು. ಸೊ ಇದೆಲ್ಲ ನಮ್ಗೆ ಏನ್ ಹೇಳಿದ್ರು ಅಂದ್ರೆ ಮಾದಕ ದ್ರವ್ಯ ವಿರೋಧಿ ದಿನದ ಬಗ್ಗೆ ಇಷ್ಟೆಲ್ಲದನ್ನ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಇದ್ರಲಿಂತ ಏನ್ ತಿಳ್ಕೊಬೇಕು ನಾವ್ ಅಂತಂದ್ರೆ ಕಾಲೇಜಿಗೆ ಬರೋದೇನು ವಿದ್ಯೆ ಕಲೀಲಿಕ್ಕೆ, ನಮ್ಮ ಜೀವನವನ್ನ ನಾವು ರೂಪಿಸಿಕೊಳ್ಳೋದಕ್ಕೆ, ಅದಕ್ಕಷ್ಟೇ ಬಂದ್ರೆ ಅದಕ್ಕಷ್ಟೇ ಸೀಮಿತ ಇದ್ರೆ ಸಾಕು ಹೊರತು ಎಕ್ಸ್ಟ್ರಾ ಏನು ಇರಬಾರ್ದು. ಸೊ ಹೌದು, ಆಕ್ಟಿವಿಟೀಸ್ ಎಲ್ಲ ಮಾಡ್ಬೇಕು. ಅವ್ರೇನ್ ಹೇಳ್ತಾರ ಕಲ್ಚರಲ್ ಆಕ್ಟಿವಿಟೀಸ್ ಆಯ್ತು ಏನೇ ಆಯ್ತು ಅದನ್ನೆಲ್ಲ ಭಾಗವಹಿಸ್ಬೇಕು. ಬಟ್ ನಮ್ ಸ್ನೇಹ ಬಳಗ ಎಷ್ಟಿರುತ್ತೆ ಅಷ್ಟೇ ಮೀಸಲಾಗಿ ಇಟ್ಕೋಬೇಕು. ಅವ್ರು ಎದಕ್ಕೆ ಕರೆದ್ರು ಅಂತ ಹೇಳಿ ಎಲ್ಲದಕ್ಕೂ ಇನ್ವಾಲ್ವ್ ಆಗಿ ಹೋಗೋದು that's not a good ಅಂತ ಹೇಳಿ ಹೇಳಿದ್ರು.
ಸೊ ಇವತ್ತು ಆ, ಇವತ್ತಿನ ಜನ್ರೇಷನ್ ಅಲ್ಲಿ ಸಿಗರೇಟು ಸ ಆಮೇಲೆ ಏನು ಮಾದಕ ವಸ್ತುಗಳಿದಾವಲ್ಲ, ಗಾಂಜಾ, ಸಿಗರೇಟ್ ಅಥವಾ ಆ, ಮದ್ಯಪಾನ ಇಂಥವೆಲ್ಲ, ಇಂಥವುಗಳಿಂದೆಲ್ಲ ಇವ ಇವತ್ತಿನ ನಮ್ಮ ಯುವತ್ ಬಹಳ ಹಾಳಾಗ್ತಿದ್ದಾರೆ. ಇದರಿಂದ ನಮ್ಮ ಯುವತ್ ಹಾಳಾಗೋದನ್ನ ತಪ್ಪಿಸೋದಕ್ಕಂತಾನೆ ಎಷ್ಟೋ ಕಡೆ ಸಿನಿಮಾ ಥಿಯೇಟರ್ಗಳು ಥಿಯೇಟರ್ ಅಲ್ಲಿ ಸಹ ಆ ಥಿಯೇಟರ್ ಅಲ್ಲಿ ಫಿಲಂ ಸ್ಟಾರ್ಟ್ ಆಗೋಕಿಂತ ಮುಂಚೆ ಆ್ಯಡ್ಗಳನ್ನು ಕೊಡ್ತಾರೆ. ನಮ್ಗೆಲ್ಲ ನಮ್ಗೆಲ್ಲ ಜಾಗೃತಿಯನ್ನ ಮೂಡಿಸೋದಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾರೆ. ಆದ್ರೂ ಸಹ ಇವತ್ತಿನ ಯುವಕರು ಏನೋ ತಮ್ಮ ಸ್ವಲ್ಪ ಹೊತ್ತಿನ ಖುಷಿಗೋಸ್ಕರ ತಮ್ಮ ಇಡೀ ಜೀವನವನ್ನೇ ಹಾಳು ಮಾಡ್ಕೊಂತಿದ್ದಾರೆ. ಬಟ್ ಇದು ಬಹಳ ಆ, ಒಂದು ಕೆಟ್ಟ ವಿಷಯ ಆಗಿರೋದ್ರಿಂದ ಒಂದು ವೇಳೆ ಯುವಕರು ತಮ್ಮ ಫ್ಯಾಮಿಲಿ ಅವ್ರ ಮೇಲೆ ರೆಸ್ಪೆಕ್ಟ್ ಇದ್ರೆ ಹಾಗೂ ಅವರ ಫ್ಯಾಮಿಲಿ ಏನಾದ್ರು ಚೆನ್ನಾಗಿ ಮುಂದೆ ಬೆಳಿಬೇಕು ಅನ್ನೋಂತ ಒಂದು ಉದ್ದೇಶ ಅವ್ರಿಗೆ ಏನಾದ್ರು ಇದ್ರೆ, ದಯವಿಟ್ಟು ಸಿಗರೇಟ್ ಆಗ್ಲಿ ಅಥವಾ ಮದ್ಯಪಾನ ಆಗ್ಲಿ ಇಂಥವು ಯಾವುದನ್ನು ಸಹ ಸೇವಿಸಬೇಡಿ ಪ್ಲೀಸ್.
ಇವತ್ತು ನಮ್ಮ ಕಾಲೇಜಿನಲ್ಲಿ ಮಾದಕ ದ್ರವ್ಯ ವಿರೋಧ ದಿನಾಚರಣೆಯ ಬಗ್ಗೆ ಹರಿಬಾಬು ಸರ್ ಅವರು ಆ, ತುಂಬಾ ಆ, ವಿಷಯವನ್ನು ಪ್ರಸ್ತ ಸುದ ಸುರ್- ಸುದೀರ್ಘವಾಗಿ ಆ, ಈ ದ್ರವ್ಯಗಳ ಬಗ್ಗೆ ಯಾವ ತರ ಡ್ರಗ್ಸ್ ಅಡಿಕ್ಟ್ ಆಗಬಾರ್ದು, ಯಾವ ಒಬ್ಬ ಮನುಷ್ಯ ಕೆಡೋದ್ರಿಂದ ಸುಮಾರು ತನ್ನ ಫ್ಯಾಮಿಲಿಯನ್ನು ಸರ್ವನಾಶ ಮಾಡೋದಕ್ಕೆ ಕಾರಣ ಆಗ್ತದೆ ಅಂತಂದು ಅದ್ರ ಬಗ್ಗೆ ಸವಿಸ್ತಾರವಾಗಿ ವಿಸ್ತರಣೆ ನೀಡಿದ್ರು. ಅದ್ರ ಮೂಲಕ ನಾವೇನ್ ತಿಳ್ಕೊಬೇಕಪ್ಪ ಅಂದ್ರೆ, ನಾವು ಒಬ್ಬ ಮನುಷ್ಯನಾಗಿ, ಒಬ್ಬ ಮನೆಗೆ ಮಗನಾಗಿ ನಾವ್ ಹೇಗಿರ್ಬೇಕಪ್ಪ ಅಂದ್ರೆ, ತಂದೆ ತಾಯಿಗೆ ಅತ್ಯಂತ ಆ, ಸು ಒಬ್ಬ ನಾ- ನಾಗರಿಕನಾಗಿ, ಮಗ ತಂದೆಗೆ ಅತ್ಯಂತ ಗೆಳೆಯರ ಗೆಳೆಯರ ರೀತಿಯಾಗಿರ್ಬೇಕು. ಅದನ್ ಬಿಟ್ಟು ನಾವು ಮಾರಕ ಆಗ್ಬಾರ್ದು ಮನೆಗೆ. ಅದಕ್ಕೋಸ್ಕರ ನಾವು ಇವತ್ತು ಈ ಒಂದು ಸುಂದರವಾದ ಕಾರ್ಯ ಕಾಲೇಜಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮಗೆ ತುಂಬಾ ಸಂತೋಷವನ್ನು ತಂದಿದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುವಂತಹ ನಮ್ಮ ಕಾಲೇಜಿಗೆ ಕೂಡ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ.
ಈಗಿನ ಹೊಸಪೇಟೆಯ ನೂತನ ಅಧಿಕಾರಿಯಾಗಿರ್ತಕ್ಕಂತಹ ಎಸ್ ಪಿ ಹರಿಬಾಬು ಸರ್ ಅವರು ಇವತ್ತು ನಮ್ಮ ಕಾಲೇಜಿಗೆ ಬಂದು ಒಂದು ಇನ್ಫಾರ್ಮೇಶನ್ ನ ಆ, ಕೊಟ್ರು. ಅದು ಏನಪ್ಪಾ ಅಂದ್ರೆ ಈಗಿನ ಜನರೇಷನ್ಗೆ ತುಂಬಾ ಯೂಸ್ಫುಲ್ ಆಗಿತ್ತು. ಕೊನೆ ಲಾಸ್ಟಿಗೆ ಒಂದು ವಿಡಿಯೋ ಸತಿಗೂ ನಮಗೆ ತೋರಿಸಿದ್ರು. ಅದರಿಂದ ಏನಪ್ಪಾ ಅಂದ್ರೆ ಈಗಿನ ಜನರೇಷನ್ ಮಕ್ಕಳು ಇದು ಡ್ರಗ್ಸ್ ತಗೊಂತಿರ್ತಾರೆ. ಅದರಿಂದ ಮಕ್ಕಳು, ಆ ಹುಡುಗ ಏನಪ್ಪಾ ಅಂದ್ರೆ ತುಂಬಾ ಜಾಣ ಆಗಿರ್ತಾನೆ, ಎಲ್ಲರಲ್ಲಿ ಪ್ರ ಎಲ್ಲದ್ರಲ್ಲೂ ಪ್ರೆಸೆಂಟ್ ಇರ್ತಾನೆ. ಆಮೇಲೆ ಏನ್ ಮಾಡ್ತಾನೆ ಅಂದ್ರೆ ಫ್ರೆಂಡ್ಸ್ ಸಹವಾಸದಿಂದ ಕೆಟ್ಟೋಗಿ ಸಿಗರೇಟು ಈ ತರ ಎಲ್ಲ ಗುಟ್ಕಾ ಅವೆಲ್ಲ ಯೂಸ್ ಮಾಡಿ ತನ್ನ ಜೀವನನೇ ಹಾಳು ಮಾಡ್ಕೊಂಡು ತೀರ್ಕೊಂಡ್ಬಿಡ್ತಾನೆ. ಇದರಿಂದ ಪೇರೆಂಟ್ಸ್ ಸತಿಗೂ ತುಂಬಾ ಸಫರ್ ಆಗಿ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಪೇರೆಂಟ್ಸಿಗೆ ಏನಪ್ಪಾ ಅಂದ್ರೆ ಮಕ್ಕಳೇ ಅವ್ರಿಗೆ ಒಂದು ಆಸ್ತಿ ಇದ್ದಂಗೆ ಅಂತ. ಮಕ್ಕಳೇ ಸತ್ತೋದ್ಮೇಲೆ ಅವ್ರಿಗೇನು ಜೀವನನೇ ಇಲ್ಲ ಅಂತ ಅನ್ಸ್ಬಿಡುತ್ತೆ.
ಇವತ್ತು ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇವಾಗಿನ ನಮ್ಮ ಜನ್ರೇಷನಲ್ಲಿ ಏನಂದರೆ ಡ್ರಗ್ಗು ಮತ್ತು ಏನೋ ಬ್ಯಾಡ್ ಹ್ಯಾಬಿಟ್ಸ್ ಇದೆ, ಎಡಿಕ್ಟ್ ಆಗಿ ಸಾಯೋ ಜನನೇ ಜಾಸ್ತಿ ಆಗಿದ್ದಾರೆ. ಅವಾಗಿನ ಟೈಮ್ದಲ್ಲಿ ಅದೇನು ಅನಿಸ್ತೈತಿ, ಇಲ್ಲ ಅದೇನೂ ಆಗಂಗಿಲ್ಲ ಅಂತ ಗೊತ್ತು ಅನಿಸುತ್ತೆ. ಬಟ್ ಹೆಂಗೆ ಬರ್ತಾ ಬರ್ತಾ ಹೆಂಗೆ ನಾವು ಅದಕ್ಕೆ ಅಡಿಕ್ಟ್ ಆಕ್ಕೊಂತ ಹೋಗ್ತೀವಿ, ಅದು ನಮ್ಮ ಇಡೀ ಜೀವನನೇ ತೊಗೊಂಡು ಹೋಗುತ್ತೆ. ಸೊ ಇದನ್ನ ಏನೇ ನೀವು ಮಾಡಿ ತೊಗೊಳಕ್ಕೂ ಮುಂಚೆ ಫಸ್ಟ್ ಒಂದ್ಸಲ ನಿಮ್ಮ ಫ್ಯಾಮ್ಲಿನ ನೆನೆಸ್ಕೊರಿ. Because ಏನೇ ಆದರೂ ಎಟ್ ಲಾಸ್ಟ್ ಯಾರೂ ನಿಮ್ಮ ಸಂಬಂಧ ಅಂತ ಅಳೋದಿಲ್ಲ. Because ನಿಮ್ಗಂತ ಇರೋದು ನಿಮ್ಮ ಪೇರೆಂಟ್ಸ್. ಸೊ ಇದೇನೇ ಮಾಡೋಕ್ಕೂ ಮುಂಚೆ ನಿಮ್ಮ ಪೇ ಏನು ನಿಮ್ಮ ಪೇರೆಂಟ್ಸ್ ನೆನೆಸ್ಕೊರಿ. Because ಅದು ಆವಾಗಿನ್ಗಷ್ಟೇ ಅದು ಡ್ರಗ್ಗು ಅದು ಮತ್ತು ಬ್ಯಾಡ್ ಹ್ಯಾಬಿಟ್ಸ್ ನಿಮಗೆ ಏನು ಪ್ಲೆಷರ್ ಫೀಲ್ ಕೊಡುತ್ತೆ, but at the end of the time ಅದು ನಿಮ್ಮ ಲೈಫೇ ತೊಗೊಂತೈತಿ. ಸೊ ಏನಂದ್ರೆ ಏನು ಲೈಫ್ ಇದು ಒಂದೇ ಲೈಫ್ ನಮ್ಗೆ ಹುಮನ್ ಬೀಯಿಂಗ್ ಅಂತ ಸಿಕ್ಕಿರೋದು. ಮುಂದೆ ಲೈಫ್ ಏನಿರುತ್ತೋ ಗೊತ್ತಿಲ್ಲ. ಸೊ ಇರೋಷ್ಟು ದಿನ ಚೆನ್ನಾಗಿ ಲೈಫ್ ಅಚೀವ್ ಮಾಡಿರಿ, ನಿಮ್ಮ ಪೇರೆಂಟ್ಸ್ ಖುಷಿಗೋಸ್ಕರ ಬದುಕ್ರಿ.